ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ತೈಲ ನಿಕ್ಷೇಪ ಈ ಹಿಂದೆಯೂ ಇಂದಿಗೂ ಮುಂದಿಗೂ ಅಗತ್ಯವಾಗಿರುವುದು. ಈ ನಿಕ್ಷೇಪಕ್ಕಾಗಿ ಹಲವು ಯುದ್ಧಗಳು ನಡೆದಿವೆ. ಇತ್ತೀಚೆಗೆ ಅಮೆರಿಕ ವೆನೆಜುವೆಲಾ ಮೇಲೆ ನಡೆಸಿದ ದಾಳಿ ಕೂಡ ಇದೇ ಕಾರಣದಿಂದ ನಡೆದದ್ದು. ವಿಶ್ವದಲ್ಲೇ ಅತ್ಯಧಿಕ ತೈಲ ನಿಕ್ಷೇಪಗಳನ್ನು ಹೊಂದಿರುವ ವೆನೆಜುವೆಲಾ ಮೇಲೆ ತನ್ನ ಹಿಡಿತ ಸಾಧಿಸುತ್ತಾ ಬಂದಿರುವುದು ಇದೇ ಮೊದಲೇನಲ್ಲ. ವೆನೆಜುವೆಲಾ ಮಾತ್ರವಲ್ಲ, ಅಧಿಕ ತೈಲ ನಿಕ್ಷೇಪಗಳನ್ನು ಹೊಂದಿರುವ ದೇಶಗಳ ಮೇಲೆ ಅಮೆರಿಕ ದಾಳಿ, ಆಕ್ರಮಣ ನಡೆಸಿ ಹತೋಟಿ ಸಾಧಿಸುವ ಯತ್ನ ನಡೆಸಿದೆ. ಇತ್ತೀಚೆಗೆ ಜನವರಿ 3ರಂದು ಅಮೆರಿಕದ ವಿಶೇಷ ಪಡೆಗಳು ವೆನೆಜುವೆಲಾದ ಅಧ್ಯಕ್ಷ ನಿಕೋಲಸ್ ಮಡುರೋ ಮತ್ತು ಅವರ ಕುಟುಂಬವನ್ನು ಕರಾಕಸ್ನಲ್ಲಿ ದಾಳಿ ನಡೆಸಿ ಬಂಧಿಸಿವೆ. ಮಾದಕ ವಸ್ತು ಕಳ್ಳ ಸಾಗಾಣಿಕೆ ಆರೋಪದಲ್ಲಿ ವಿಚಾರಣೆಗಾಗಿ ಅಮೆರಿಕಕ್ಕೆ ಕರೆದೊಯ್ದಿದೆ. ಅಮೆರಿಕ ಈ ದಾಳಿಯನ್ನು ಕಾನೂನು ಜಾರಿ ಕಾರ್ಯಾಚರಣೆ ಎಂದು ಕರೆದಿದೆ. ಆದರೆ ಅಂತಾರಾಷ್ಟ್ರೀಯ ತಜ್ಞರುಗಳು ಈ ದಾಳಿಯನ್ನು ಸಾರ್ವಭೌಮ ರಾಷ್ಟ್ರದ ಮೇಲಿನ ಮಿಲಿಟರಿ ಆಕ್ರಮಣ ಎಂದು ಟೀಕಿಸಿದ್ದಾರೆ. ಇದಾದ ಬಳಿಕ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವೆನೆಜುವೆಲಾವು ಸುಮಾರು 30ರಿಂದ 50 ಮಿಲಿಯನ್ ಬ್ಯಾರೆಲ್ ತೈಲವನ್ನು ಅಮೆರಿಕಕ್ಕೆ ಹಸ್ತಾಂತರಿಸಲಿದೆ ಎಂದು ಘೋಷಣೆ ಮಾಡಿದ್ದಾರೆ. ಅಂದರೆ ಇವಿಷ್ಟೂ ನಡೆದದ್ದು ತೈಲಕ್ಕಾಗಿ ಅಲ್ವೇ? ಅಷ್ಟಕ್ಕೂ ತೈಲಕ್ಕಾಗಿ ದಾಳಿ ನಡೆದಿರುವುದು ಇದು ಮೊದಲೇನಲ್ಲ. ತೈಲಕ್ಕಾಗಿ ನಡೆದ ದಾಳಿ, ಯುದ್ಧಗಳಿವು. ಇರಾಕ್ ಇರಾನ್ ಯುದ್ಧ ಗಡಿ ವಿವಾದದಿಂದ ಆರಂಭವಾದರೂ ತೈಲ ಸಮೃದ್ಧ ಪ್ರದೇಶಗಳ ಮೇಲಿನ ಹಕ್ಕಿನ ವಿಚಾರದಲ್ಲಿ ದೀರ್ಘಕಾಲ ಯುದ್ಧ ನಡೆದಿದೆ. ಇರಾಕ್ ಕುವೈತ್ ಮೇಲೆ ಅಕ್ರಮ ಮಾಡಿದ ಕೊಲ್ಲಿ ಯುದ್ಧ ನಡೆದದ್ದು ತೈಲ ಸಂಪತ್ತನ್ನು ವಶಪಡಿಸಿಕೊಳ್ಳುವ ಉದ್ದೇಶದಿಂದಲೇ. ಈ ಸಂದರ್ಭದಲ್ಲಿ ಅಮೆರಿಕ ನೇತೃತ್ವದ ಪಡೆಗಳು ಇರಾಕ್ ವಿರುದ್ಧ ಯುದ್ಧ ಸಾರಿತ್ತು. ಅದಾದ ಬಳಿಕ 2003ರಲ್ಲಿ ಅಮೆರಿಕ ಮತ್ತು ಅದರ ಮಿತ್ರ ರಾಷ್ಟ್ರಗಳು ಇರಾಕ್ ಮೇಲೆ ದಾಳಿ ನಡೆಸುವುದಕ್ಕೆ ಪ್ರಮುಖ ಕಾರಣ ತೈಲ ರಾಜಕೀಯ ಮತ್ತು ಇರಾಕ್ ತೈಲ ನಿಕ್ಷೇಪಗಳ ಮೇಲೆ ಪ್ರಭಾವ ಬೀರುವುದೂ ಆಗಿತ್ತು. 1932ರಿಂದ 1935ರಲ್ಲಿ ಪೆರಗ್ವೆ ಮತ್ತು ಬೊಲಿವಿಯಾ ದೇಶಗಳ ನಡುವೆ ನಡೆದ ಚಾಕೋ ಯುದ್ಧಕ್ಕೂ ತೈಲ ನಿಕ್ಷೇಪಗಳೇ ಕಾರಣ. ಗ್ರ್ಯಾಂಡ್ ಚಾಕೋ ಪ್ರದೇಶದಲ್ಲಿ ತೈಲ ನಿಕ್ಷೇಪಗಳಿವೆ ಎಂಬ ಕಾರಣಕ್ಕೆ ಈ ಯುದ್ಧ ನಡೆದಿತ್ತು. 2011ರಲ್ಲಿ ಲಿಬಿಯಾ ಅಂತರ್ಯುದ್ಧದಲ್ಲಿಯೂ ತೈಲ ಸಂಪನ್ಮೂಲಗಳ ಮೇಲಿನ ನಿಯಂತ್ರಣ ಕಾರಣವಾಗಿತ್ತು. ಹೀಗೆ ಜಾಗತಿಕ ರಾಜಕೀಯದಲ್ಲಿ ತೈಲ ನಿಕ್ಷೇಪಗಳು ಪ್ರಮುಖ ಪಾತ್ರವನ್ನು ವಹಿಸಿವೆ. ಇಂದಿಗೂ ತೈಲ ಅಂತಾರಾಷ್ಟ್ರೀಯ ಸಂಘರ್ಷಗಳಿಗೆ ಮೂಲ ಕಾರಣವಾಗಿದೆ. ಇತ್ತೀಚೆಗೆ ಅಮೆರಿಕ ವೆನೆಜುವೆಲಾ ಮೇಲೆ ನಡೆಸಿದ ಆಕ್ರಮಣದ ಮೂಲ ಉದ್ದೇಶವೂ ತೈಲವಾಗಿದೆ. ವೆನೆಜುವೆಲಾದ ತೈಲ ನಿಕ್ಷೇಪದ ಮೇಲೆ ಸಂಪೂರ್ಣ ಹತೋಟಿ ನಮ್ಮದಾಗಿರ್ತದೆ ಎಂದು ಹೇಳುವ ಮೂಲಕ ಈ ಆಕ್ರಮಣದ ಉದ್ದೇಶವನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಭಾಷಣದಲ್ಲೇ ಹೇಳಿಕೊಂಡಿದ್ದಾರೆ. ಅಷ್ಟಕ್ಕೂ ಅಮೆರಿಕ ತೈಲಕ್ಕಾಗಿ ಆಕ್ರಮಣ ಮಾಡಿದ ದೇಶ ವೆನೆಜುವೆಲಾ ಮಾತ್ರವಲ್ಲ. ಅಮೆರಿಕ ತೈಲಕ್ಕಾಗಿ ಆಕ್ರಮಿಸಿದ ದೇಶಗಳು. ವಿಶ್ವದಲ್ಲೇ ಅತಿ ಅಧಿಕ ತೈಲ ನಿಕ್ಷೇಪಗಳಿರುವ ದೇಶ ವೆನೆಜುವೆಲಾ. ಸುಮಾರು 303 ಬಿಲಿಯನ್ ಬ್ಯಾರೆಲ್ ನಿಕ್ಷೇಪಗಳೊಂದಿಗೆ ವೆನೆಜುವೆಲಾ ವಿಶ್ವದಲ್ಲೇ ಪ್ರಥಮ ಸ್ಥಾನದಲ್ಲಿದೆ.
ನಂತರದ ಸ್ಥಾನದಲ್ಲಿ ಸೌದಿ ಅರೇಬಿಯಾ 267 ಬಿಲಿಯನ್ ಬ್ಯಾರೆಲ್ ತೈಲ ನಿಕ್ಷೇಪ ಹೊಂದಿದ್ದು ಮಧ್ಯಪ್ರಾಚ್ಯದ ಅತಿದೊಡ್ಡ ತೈಲ ಶಕ್ತಿಯಾಗಿದೆ. ನಂತರದ ಸ್ಥಾನಗಳಲ್ಲಿ ಕ್ರಮವಾಗಿ Iran, Canada, Iraq, United Arab Emirates, Kuwait, Russia, USA, Libya ಇದೆ. ಇರಾಕ್ ಮೇಲೆ ದಾಳಿ. ಈ ಅಗ್ರ 10 ದೇಶಗಳ ಪೈಕಿ ಈಗಾಗಲೇ ಅಮೆರಿಕ ತೈಲಕ್ಕಾಗಿ 5 ದೇಶಗಳ ಮೇಲೆ ದಾಳಿ ನಡೆಸಿದೆ. ಅದರಲ್ಲಿ ಮುಖ್ಯವಾಗಿ ಇರಾಕ್ ಮೇಲೆ ನಡೆಸಿದ ದಾಳಿ ಜಾಗತಿಕ ರಾಜಕೀಯ ಇತಿಹಾಸದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿದೆ. ಅಮೆರಿಕ ಈ ದಾಳಿಯನ್ನು ವಿನಾಶಕಾರಿ ಶಸ್ತ್ರಾಸ್ತ್ರಗಳ ನಾಶಕ್ಕಾಗಿ ಮತ್ತು ಭಯೋತ್ಪಾದನೆಯ ವಿರುದ್ಧವಾಗಿ ನಡೆಸಲಾಗಿದೆ ಎಂದು ಹೇಳಿದರೂ ಇರಾಕ್ನ ತೈಲ ನಿಕ್ಷೇಪದ ಮೇಲೆ ಹತೋಟಿ ಸಾಧಿಸುವುದೇ ಇದರ ಹಿಂದಿರುವ ಮುಖ್ಯ ಉದ್ದೇಶ ಎಂಬುದು ಸ್ಪಷ್ಟ. 1972ರಲ್ಲಿ ಇರಾಕ್ ತನ್ನ ತೈಲ ಉದ್ಯಮವನ್ನು ರಾಷ್ಟ್ರೀಕರಣಗೊಳಿಸಿ ಅಮೆರಿಕದ ಕಂಪನಿಗಳನ್ನು ಹೊರಹಾಕಿತ್ತು. ಆದರೆ 2003ರ ದಾಳಿಯ ನಂತರ ಎಕ್ಸಾನ್ ಮೊಬಿಲ್, ಶೆಲ್ ಮತ್ತು ಬಿಪಿನಂತಹ ಪಾಶ್ಚಿಮಾತ್ಯ ಕಂಪನಿಗಳು ಮತ್ತೆ ಇರಾಕ್ನ ತೈಲ ಮಾರುಕಟ್ಟೆಯನ್ನು ಪ್ರವೇಶಿಸಿರುವುದು ಉದ್ದೇಶವನ್ನು ಸಾಬೀತುಪಡಿಸಿದೆ. ವೆನೆಜುವೆಲಾ ದಾಳಿ. ಅದಾದ ಬಳಿಕ ವೆನೆಜುವೆಲಾದಲ್ಲಿ ನಡೆದಿರುವ ಬೆಳವಣಿಗೆಗಳು ನಿಮಗೆ ತಿಳಿದಿದೆ. ಅಮೆರಿಕವು ವೆನೆಜುವೆಲಾದ ತೈಲ ಟ್ಯಾಂಕರ್ಗಳನ್ನು ವಶಪಡಿಸಿಕೊಳ್ಳುವ ಮತ್ತು ತೈಲ ವಿತರಣೆಯ ಮೇಲೆ ನಿಯಂತ್ರಣ ಹೇರುವ ಕಾರ್ಯಾಚರಣೆಯನ್ನು ನಡೆಸುತ್ತಿದೆ. 2011ರಲ್ಲಿ ಲಿಬಿಯಾದ ಮೇಲೆ ಅಮೆರಿಕ ಮತ್ತು ನ್ಯಾಟೋ ಪಡೆಗಳು ದಾಳಿ ನಡೆಸಿದ್ದು, ಇದು ತೈಲ ರಾಜಕೀಯದ ಇತಿಹಾಸದಲ್ಲೇ ಪ್ರಮುಖವಾದದ್ದು. ಮಾನವ ಹಕ್ಕುಗಳ ರಕ್ಷಣೆಗಾಗಿ ಈ ದಾಳಿ ನಡೆಸಲಾಗುತ್ತಿದೆ ಎಂದು ಅಮೆರಿಕ ಘೋಷಿಸಿಕೊಂಡಿದ್ದರೂ ಇದರ ಹಿಂದೆ ಇದ್ದದ್ದು ತೈಲ ನಿಕ್ಷೇಪದ ಮೇಲಿನ ಕಣ್ಣು. ಅಂದಿನ ಲಿಬಿಯಾ ನಾಯಕ ಮುಅಮರ್ ಗಡಾಫಿ ಆಫ್ರಿಕನ್ ದೇಶಗಳಲ್ಲಿ ಗೋಲ್ಡ್ ದಿನಾರ್ ಎಂಬ ಹೊಸ ಕರೆನ್ಸಿ ಪರಿಚಯಿಸಿ ತೈಲ ವ್ಯಾಪಾರವನ್ನು ಅಮೆರಿಕನ್ ಡಾಲರ್ ಬದಲಿಗೆ ಈ ಕರೆನ್ಸಿಯಲ್ಲಿ ನಡೆಸುವ ಯೋಜನೆ ರೂಪಿಸಿದರು. ಆದರೆ ಇದು ಅಮೆರಿಕದ ಡಾಲರ್ ಪ್ರಾಬಲ್ಯಕ್ಕೆ ಬೆದರಿಕೆಯಾಗಿತ್ತು. ಅದಾಗುತ್ತಲೇ ಅಮೆರಿಕ ಲಿಬಿಯಾದ ಮೇಲೆ ದಾಳಿ ನಡೆಸಿತು. ಇದರಿಂದ ಗಡಾಫಿ ಆಡಳಿತ ಪತನವಾಯಿತು. ಇಟಲಿಯ ಎನಿ ಮತ್ತು ಬ್ರಿಟನ್ನ ಬಿಪಿಯಂತಹ ಪಾಶ್ಚಿಮಾತ್ಯ ಕಂಪನಿಗಳು ಲಿಬಿಯಾದಲ್ಲಿ ಮತ್ತೆ ತಮ್ಮ ಚಟುವಟಿಕೆಗಳನ್ನು ಆರಂಭಿಸಿತು. ಕುವೈತ್ ಮೇಲೆ ದಾಳಿ. ಅಮೆರಿಕವು ಕುವೈತ್ ಮೇಲೆ ನೇರವಾಗಿ ತೈಲ ವಶಪಡಿಸಿಕೊಳ್ಳಲು ದಾಳಿ ನಡೆಸಿಲ್ಲದಿದ್ದರೂ ಇರಾಕ್ನಿಂದ ಕುವೈತನ್ನು ಮುಕ್ತಗೊಳಿಸಲು ಅಮೆರಿಕ ನಡೆಸಿದ ಮಧ್ಯಪ್ರವೇಶದಲ್ಲಿ ತೈಲ ರಾಜಕಾರಣವಿತ್ತು. ಕುವೈತ್ ತನ್ನ ತೈಲವನ್ನು ಕದಿಯುತ್ತಿದೆ ಎಂದು ಆರೋಪಿಸಿ ಆಗಸ್ಟ್ 1990ರಲ್ಲಿ ಸದ್ದಾಂ ಹುಸೇನ್ ನೇತೃತ್ವದ ಇರಾಕ್ ಸೇನೆಯು ಕುವೈತನ್ನು ಆಕ್ರಮಿಸಿತು. ಈ ವೇಳೆ ಇರಾಕ್ ಕುವೈತನ್ನು ವಶಪಡಿಸಿಕೊಂಡ್ರೆ ವಿಶ್ವದ ತೈಲ ನಿಕ್ಷೇಪದ 20% ಭಾಗ್ಯ ಸದ್ದಾಂ ಹುಸೇನ್ ಹತೋಟಿಗೆ ಹೋಗ್ತಿತ್ತು. ಇದರಿಂದಾಗಿ ಅಮೆರಿಕದ ಇಂಧನ ಭದ್ರತೆಗೆ ಗಂಭೀರ ಪರಿಣಾಮ ಬೀರುತ್ತದೆ ಎಂದು ತಿಳಿಯುತ್ತಿದ್ದಂತೆ ಅಮೆರಿಕ ಮಧ್ಯಪ್ರವೇಶಿಸಿತು. ಇರಾನ್ ಮೇಲೆ ದಾಳಿ. ಅಮೆರಿಕವು ಇರಾನ್ ಮೇಲೆ ನೇರವಾಗಿ ಸೇನಾ ದಾಳಿ ನಡೆಸಿದ್ದಕ್ಕಿಂತ ಅಧಿಕವಾಗಿ ತೈಲ ಸಂಪನ್ಮೂಲಗಳ ಮೇಲೆ ನಿಯಂತ್ರಣ ಸಾಧಿಸುವ ನಿಟ್ಟಿನಲ್ಲಿ ದಶಕಗಳಿಂದ ಆರ್ಥಿಕ ನಿರ್ಬಂಧಗಳು ಮತ್ತು ರಹಸ್ಯ ಕಾರ್ಯಾಚರಣೆಯನ್ನು ನಡೆಸುತ್ತಲಿದೆ.
1953ರಲ್ಲಿ ಇರಾನ್ನ ಪ್ರಧಾನಿ ಮೊಹಮ್ಮದ್ ಮೊಸಾದೆಕ್ ಅವರು ಇರಾನ್ನ ತೈಲ ಉದ್ಯಮವನ್ನು ರಾಷ್ಟ್ರೀಕರಣಗೊಳಿಸಿದಾಗ ಅಮೆರಿಕದ CIA ಮತ್ತು ಬ್ರಿಟನ್ ರಹಸ್ಯ ಕಾರ್ಯಾಚರಣೆಗೊಳಿಸಿ ಮೊಸಾದೆಕ್ ಅವರನ್ನ ಪದಚ್ಯುತಿಗೊಳಿಸಿತು. ಹಾಗೆಯೇ ಇತ್ತೀಚೆಗೆ ಅಮೆರಿಕವು ಇರಾನ್ನ ತೈಲ ರಫ್ತಿನ ಮೇಲೆ ತೀವ್ರವಾದ ನಿರ್ಬಂಧಗಳನ್ನು ಹೇರಿದೆ. ಇರಾನ್ನ ಆರ್ಥಿಕತೆಯನ್ನು ಕುಗ್ಗಿಸುವ, ತೈಲ ಆದಾಯವನ್ನು ತಡೆಯುವ ಉದ್ದೇಶದಿಂದಲೇ ಈ ನಿರ್ಬಂಧವನ್ನು ಹೇರಿದೆ. JP Morgan ವಿಶ್ಲೇಷಕರ ಪ್ರಕಾರ ವೆನೆಜುವೆಲಾ, ಗಯಾನಾ ಮತ್ತು ಅಮೆರಿಕದ ಸ್ವತಃ ನಿಕ್ಷೇಪಗಳು ಸೇರಿದರೆ ವಿಶ್ವದ ಒಟ್ಟು ತೈಲ ನಿಕ್ಷೇಪದ 30%ರಷ್ಟು ಭಾಗ ಅಮೆರಿಕದ ಪ್ರಭಾವದ ಅಡಿಯಲ್ಲಿದೆ. ಇದರಿಂದಾಗಿ ಮಾರುಕಟ್ಟೆಯನ್ನು ನಿಯಂತ್ರಿಸಲು ಅಮೆರಿಕ ಅಧಿಕ ಶಕ್ತಿ ಹೊಂದಿರುವ ದೇಶವೆನಿಸಿಕೊಂಡಿದೆ. ಈಗಾಗಲೇ ಅಮೆರಿಕ ತೈಲದ ವಿಚಾರದಲ್ಲಿ ಎಷ್ಟೊಂದು ದೊಡ್ಡ ರಾಜಕೀಯ ನಡೆಸ್ತಿದೆ ಅಂದರೆ, ರಷ್ಯಾದಿಂದ ತೈಲ ಖರೀದಿಸುವ ದೇಶಗಳ ಮೇಲೆ 500%ರಷ್ಟು ಸುಂಕ ಹೇರುವ ಮಸೂದೆ ಜಾರಿಗೆ ತರ್ತಿದೆ. ಈಗಾಗಲೇ ರಷ್ಯಾದಿಂದ ತೈಲ ಖರೀದಿಸುವ ಕಾರಣಕ್ಕೆ ಭಾರತದ ಮೇಲೆ 50%ರಷ್ಟು ಸುಂಕ ವಿಧಿಸಿದೆ. ಈ ಮಸೂದೆ ಜಾರಿಗೆ ತರುವ ಮೂಲಕ ಇನ್ನಷ್ಟು ಪರೋಕ್ಷ ಒತ್ತಡ ಹೇರುವ ತಂತ್ರವನ್ನು ಟ್ರಂಪ್ ನಡೆಸುತ್ತಿದ್ದಾರೆ. ನಮ್ಮ ಪ್ರಧಾನಿ Narendra Modi ಅವರಂತೂ ಟ್ರಂಪ್ನ ಮಾತಿಗೆ ಮರು ಉತ್ತರ ನೀಡದೆ ಸುಮ್ಮನಿರುವಾಗ ಮುಂದೊಂದು ದಿನ ಭಾರತವು ಅಮೆರಿಕದ ತೈಲ ರಾಜಕೀಯದಿಂದ ಹೊರಬರಲಾಗದ ಇಕ್ಕಟ್ಟಿಗೆ ಸಿಲುಕುವುದು ಖಚಿತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.